Hi friends, good morning, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗನ್ಸುತ್ತೆ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಿಫನ್ ಎಲ್ಲ ಆಯಿತು, ಇವಾಗ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಪೂಜೆ ಮಾಡಿದ್ಮೇಲೆ ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಮಾಡಬೇಕು. ಹಾಗೆ ಸ್ವಲ್ಪ ಹೊರಗಡೆ ಏನೋ ಸಹ ರೇಷನ್ ತರಬೇಕಿತ್ತು, ಹೊರಗಡೆ ಹೋಗೋಣ ಅಂದರು. ಈಗ ಹನ್ನೆರಡು ಗಂಟೆಗೆ ಮಗ ಬಂದಮೇಲೆ ಅವನ್ನ ಪಿಕಪ್ ಮಾಡಿಕೊಂಡು ಹಾಗೆ ಹೋಗಬೇಕು ಅಂದ್ರಳಿಗೆ. ಮುಂದಿನ ವಾರ ನಮ್ಮ ಊರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೋಡಬೇಕು, ನಮ್ಮದು ಇಶು ಸ್ಕೂಲ್ ರಜೆ ಹಾಕ್ಸಿ ಹೋಗ್ಬೇಕಾಗುತ್ತೆ. ಹಾಗಾಗಿ ಐಬ್ರೋ ಮಾಡಿಸ್ಬೇಕಿತ್ತು. ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲೂ ಐಬ್ರೋ ಮಾಡ್ಸೋಕ್ಕೆ ಇಲ್ಲವೇ ಇಲ್ಲ, ಅಂದ್ರಳ್ಳಿಗೆ ಹೋಗ್ಬೇಕು. ಸೊ ಹಾಗಾಗಿ ಇವಾಗ ಬಂದೆ, ನಮ್ಮ ಹಸ್ಬೆಂಡ್ ಬಿಟ್ಬಿಟ್ಟು ಹೋದರು ಅಂದ್ರಳ್ಳಿಲಿ. ಐಬ್ರೋ ಮಾಡಿಸಿ ಜ್ಯೂಸ್ ಕುಡಿದು ಒಂದು ಸ್ವಲ್ಪ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡಿರು, ಬರ್ತೀನಿ ಅರ್ಧ ಗಂಟೆ ಅಂತ. ಐಬ್ರೋ ಎಲ್ಲ ಮಾಡಿಸ್ದೆ. ಇವಾಗ ಜ್ಯೂಸ್ ಅಂಗಡಿಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ರೆ ಎಲ್ಲನೂ ಸಿಗುತ್ತೆ ಅಂದ್ರಳ್ಳಿಲಿ. ಜ್ಯೂಸಿಂದ ಹಿಡಿದು ತರಕಾರಿ ಎಲ್ಲನೂ ಇರುತ್ತೆ. ನಮ್ಮ ಏರಿಯಾದಲ್ಲಿ ಏನೂ ಸಿಗೋಲ್ಲ, ಇಂಡಸ್ಟ್ರಿಯಲ್ ಏರಿಯಾ. ಸೊ ಹಾಗಾಗಿ ಇಲ್ಲಿಗೆ ಬರಲೇಬೇಕು. ಇಬ್ರಿಗೂ ಜ್ಯೂಸ್ ಪಾರ್ಸಲ್ ಹೇಳಿದ್ದೀನಿ. ಜ್ಯೂಸ್ ಕುಡಿದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಮನೆಗೆ ಏನೇನು ಐಟಮ್ ಬೇಕು, ಪೂಜೆ ಐಟಮ್ಸ್ ಬೇಕು, ಎಲ್ಲನೂ ತೊಗೊಂಡೋಗ್ಬೇಕು. ಈ ಚಳಿಗಾಲದಲ್ಲಿ ಐಸ್ ಕ್ರೀಮ್ ಕೊಡಿಸ್ಬಾರ್ದು ಅಂದ್ರೂ ಇವ್ರು ಕೇಳೋದೇ ಇಲ್ಲ. ಹೊರಗಡೆ ಬಂದರೆ ಸಾಕು, ಐಸ್ ಕ್ರೀಮ್ ಅಂಗಡಿ ನೋಡಿದರೆ ಐಸ್ ಕ್ರೀಮ್ ಬಿಡಲ್ಲ. ಹಾಗೆ ಟಾಯ್ಸ್ಗಳ ಅಂಗಡಿ ನೋಡಿದರೆ ಟಾಯ್ಸ್ಗಳನ್ನು ಬಿಡಲ್ಲ. ಸುಮ್ಮನೆ ತೊಗೊಂಡೋಗ್ತಾರೆ, ಮನೆಗೆ ಹೋಗ್ಬಿಟ್ಟು ಮುರಿದಾಕ್ತಾರೆ. ಅಷ್ಟೊಂದು ಹಠಮಾರಿ ಇದ್ದಾರೆ. ಸೊ ಒಂದು ಕೊಡಿಸ್ದೆ, ಐಸ್ ಕ್ರೀಮ್ ಕೊಡಿಸಿ ಟಾಯ್ಸು ಕೊಡಿಸ್ಕೊಂಡು ಹೋಗ್ಬೇಕು. ನಮ್ದು ಇಶುನೊಂದು ಕಾಟ, ಹೊರಗಡೆ ಬಂದರೆ ಸಾಕು ಟಾಯ್ಸ್ ಅಂಗಡಿಗಳು ಕಂಡುಬಿಡ್ತೇವೆ, ಟಾಯ್ಸ್ ಬೇಕು ಟಾಯ್ಸ್ ಬೇಕು ಅಂತ ಜ್ಯೂಸ್ ಕುಡಿಯೋದು ಬಿಟ್ಟು ಟಾಯ್ಸ್ ಅಂಗಡಿಗೆ ಓಡೋಗಿದ್ದ. ಸೊ ಹಾಗಾಗಿ ಇಲ್ಲಿ ಒಂದೆರಡು ಬಾಲ್ ಇತ್ತು, ಬಾಲ್ ತೊಗೊಂಡೆ. ಎಷ್ಟೇ ಕೊಡಿಸಿದ್ರು ಐದು ನಿಮಿಷನೂ ಇಟ್ಕೊಳ್ಳಲ್ಲ, ಮನೆಗೆ ಹೋದ ತಕ್ಷಣ ಹೊಡೆದಾಕ್ಬಿಡ್ತಾನೆ. ಅದಕ್ಕೆ ಬೇಜಾರು ಇವ್ನು ಕೊಡ್ಸೋಕ್ಕೆ. ಆದರೂ ಬಿಡಲಿಲ್ಲ, ಎರಡು ಬಾಲ್ ಕೊಡಿಸ್ದೆ ಇಬ್ಬರಿಗೂ. ಮನೆಗೆ ಬಂದುಬಿಟ್ಟು ಊಟ ಮಾಡಿಸಿ, ಅಡುಗೆ ಇತ್ತು, ಸಾಂಬಾರಾಗೆ ಪಾರ್ಸಲ್ ತಂದ್ವಿ, ಅನ್ನ ಒಂದು ಮಾಡಿದ್ವಿ. ಊಟ ಮಾಡಿಸಿ ಮಲಗಿಸ್ದೆ. ನಾನು ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಇವಾಗ ಎದ್ದು ಟೀ ಕುಡಿತಾ ಇದ್ದೀನಿ. ನಾನು ಎದ್ದು ಟೀ ಮಾಡ್ಕೊಂಡು ಕುಡಿಯೋಷ್ಟೊತ್ತಿಗೆ ಎದ್ದು ಬಿಡ್ತಾರೆ. ನಾನು ಪಕ್ಕದಲ್ಲೇ ಮಲಗಿದ್ರೆ ಮಲಗಿರ್ತಾರೆ, ನನಗೆ ನಿದ್ದೆ ಬರಲಿಲ್ಲ. ಎದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿಬೇಕು, ಒಂದೆರಡು ಪಾತ್ರೆ ಇದೆ ತಿಕ್ಕಿ. ಇವಾಗ ಮಕ್ಕಳು ಮಲಗಿದ್ದಾರೆ, ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಅಪ್ಪ ನನಗಂತೂ ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದೇ ಆಗಲ್ಲ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ, ಮನೆಯೆಲ್ಲ ಗಲೀಜು ಮಾಡ್ತಾರೆ, ಬರೀ ಕ್ಲೀನ್ ಮಾಡೋದೇ ಆಗುತ್ತೆ, ದೊಡ್ಡ ಮನೆ ಆಗುತ್ತೆ. ಸೊ ಮಳೆ ಬರೋ ಬರೋ ಥರ ಆಯಿತು, ಹಾಗಾಗಿ ಬಟ್ಟೆ ಎಲ್ಲ ಮಡ್ಚಾಕಬೇಕು ಈಗ. ಈ ವಾಷಿಂಗ್ ಮಿಷಿನ್ ಕೆಟ್ಟೋದ್ಮೇಲಂತೂ ಕೈಯಿಂದ ಬಟ್ಟೆ ಒಗಿತಾ ಇದ್ದೀನಿ. ತುಂಬಾ ನೀಟಾಗಿ ಕ್ಲೀನಾಗಿ ಆಗ್ತಾಯಿದೆ. ಆ್ಯಕ್ಚುಲಿ ಕೈಯಿಂದ ಒಗೆದ್ರೇ ನೀಟಾಗಿ ಆಗುತ್ತೆ. ವಾಷಿಂಗ್ ಮಿಷಿನಲ್ಲಿ ಸುಮ್ಮನೆ ಹಾಕ್ತೀವಿ ಅಷ್ಟೇ, ಗಲೀಜಾಗಿರೋದು. ಬಟ್ ಇವಾಗ ನೀಟಾಗಿ ಆಗಿದೆ. ಬಟ್ ಟೈಮ್ ತೊಗೊಳುತ್ತೆ ಅಷ್ಟೇ ಬಟ್ಟೆ ಒಗೆಯೋಕ್ಕೆ. ನನ್ನ ಚಿಕ್ಕ ಮಗ ಬೇರೆ ಸ್ಕೂಲ್ಗೆ ಹೋದರೆ ನೀಟಾಗಿ ಒಗಿಬೋದು. ಸ್ವಲ್ಪ ಕಾಟ ಕೊಡ್ತಾನೆ, ಫೋನ್ಗೀನ್ ಹಾಕ್ಕೊಟ್ಟು ಒಗಿತೀನಿ.
ಈ ಮಕ್ಕಳು ಮೇಂಟೈನ್ ಮಾಡೋದ್ರಲ್ಲಿ ನಾನು ನನ್ನ ಬ್ಯೂಟಿ ಕೇರೇ ಮಾಡ್ಕೋತಾ ಇಲ್ಲ ನಿಜ ಹೇಳಬೇಕು ಅಂದರೆ. ಬೆಳಗ್ಗೆ ಸ್ನಾನ ಮಾಡಿದವಳು ಮತ್ತೆ ಮುಖನೂ ತೊಳೆಯಲ್ಲ. ಇವತ್ತು ಯಾಕೋ ಎಲ್ಲ ಕ್ಲೀನ್ ಮಾಡಿ ಮಕ್ಕಳು ಸ್ವಲ್ಪ ಪ್ರಶಾಂತವಾಗಿ ಆಟ ಆಡ್ತಾಯಿದ್ರು. ಸೊ ಹಾಗಾಗಿ ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ಕ್ರೀಮ್ ಹಚ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನಾನೇನು ಅಂಥ ಮೇಕಪ್ ಏನು ಯೂಸ್ ಮಾಡಲ್ಲ, ಜಸ್ಟ್ ಲ್ಯಾಕ್ಮಿ ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ. ಇಲ್ಲಾಂದರೆ Nivea cream and Pond's powder ಅಷ್ಟೇ ಯೂಸ್ ಮಾಡೋದು. ಐಬ್ರೋ ಪೆನ್ಸಿಲು, ಲಿಪ್ಟಿಕ್ ಅಷ್ಟೇ. ಹೆವಿ ಮೇಕಪ್ ಯೂಸ್ ಮಾಡಬಾರ್ದು ಆ್ಯಕ್ಚುಲಿ. ಮೇಕಪ್ ಯೂಸ್ ಮಾಡಿದರೆ ಸೈಡ್ ಎಫೆಕ್ಟು ಜಾಸ್ತಿ. ಹಾಗಾಗಿ ನಾನು ಏನು ಯೂಸ್ ಮಾಡಲ್ಲ. ಸಿಂಪಲ್ಲಾಗಿ Fair and Lovely, Pond's powder, maybe ಒಂದು ಲಿಪ್ಟಿಕ್, ಒಂದು ಕಾಜಲ್ ಅಷ್ಟೇ ಯೂಸ್ ಮಾಡೋದು. ಅದು ರೀಲ್ಸ್ ಮಾಡಬೇಕಾದ್ರೆ ಅಷ್ಟೇ ಹಾಕೋತೀನಿ ಕಾಜಲು. ಇನ್ನು ಮನೇಲಿದ್ರಂತೂ ನಾರ್ಮಲಾಗಿರ್ತೀನಿ. ಇವ್ನಿಗೆ ಬೇರೆ ಹೋಮ್ವರ್ಕ್ ಇತ್ತು, ಎಲ್ಲ ಇಷ್ಟು ಉದ್ದ ಇದೆ ಅಂತ ತೋರಿಸ್ತಾ ಇದ್ದಾನೆ. ಫೈವ್ ಬುಕ್ಸ್ ಇದೆ ಇವತ್ತು ಹೋಮ್ವರ್ಕು ಅಂತ. ಇವಾಗ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಊಟ ಮಾಡಿಸ್ಬೇಕು. ಈಗ ಆಲ್ಮೋಸ್ಟ್ ನಮ್ದು ಇಶ್ಯೂ ನಾನೇನು ಹೆಲ್ಪ್ ತೊಗೊಳ್ಳಲ್ಲ, ಅವನೇ ಹೋಮ್ವರ್ಕ್ ಮಾಡ್ತಾ ಇರ್ತಾನೆ. ಆವಾಗ ನರ್ಸರೀಲಿ ನಾನು ಮುಂದೆ ಕೂತೆ ಹೋಮ್ವರ್ಕ್ ಮಾಡಿಸ್ಬೇಕಿತ್ತು. ಈಗ ಆ ಥರ ಏನಿಲ್ಲ, ಎಲ್ಲನೂ ಅವನೇ ಯಾವ ಪೇಜಲ್ಲಿದೆ ಏನು ಅಂತ ಎಲ್ಲ ನೀಟಾಗಿ ಮಾಡ್ತಾನೆ. ಬಟ್ ನಮ್ಮ ಚಿಂಟೂನ್ ಸ್ವಲ್ಪ ಕಾಟ, ಅವ್ನು ಎತ್ಕೊಂಡಿರ್ಬೇಕು, ಇಲ್ಲಾಂದರೆ ಗೀಚಾಕ್ಬಿಡ್ತಾನೆ. ಅವ್ನಿಗೊಂದು ಸಪ್ರೇಟ್ ಓಲ್ಡ್ ಬುಕ್ ಕೊಟ್ಟಿದ್ದೀನಿ, ಈ ಥರ ಬರೀತಾ ಇದ್ದಾನೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ.
ಬಸ್ಸು ಇಲ್ಲಿ ದೂರ ಹೋಗ್ತಿತ್ತು. ಆಮೇಲೆ
ಹೇಳು.
ನಾನು
Good morning everyone, my name is Ishanth Gowda.
ಕೂಡ
ದಿನ ಅಮ್ಮನ ಜೊತೆ ದೋಸೆ ಮಾಡ್ತೀನಿ,
ದೋಸೆ ಮಾಡ್ತಿದೆ,
ಮನೆ ಒರೆಸ್ತೀನಿ, ಕಸ ಗುಡಿಸ್ತೀನಿ, ಪತ್ರೆ ತಿಕ್ತೀನಿ, ಆಮೇಲೆ ಫೋನ್ ನೋಡ್ತೀನಿ, ಊಟ ಮಾಡ್ತೀನಿ,
ತಿಂತಾನೆ, ಕಸ ಒರೆಸ್ತೀನಿ, ಪಾಠ ತೆಗ್ತೀನಿ, ಫೋನ್ ನೋಡ್ತೀನಿ, ಊಟ ಮಾಡಿ ಫೋನ್ ನೋಡ್ತೀನಿ,
ಊಟ ಮಾಡಿ ಮತ್ತೆ ಫೋನ್ ನೋಡ್ತೀನಿ, ಆಮೇಲೆ ಅಪ್ಪನ ಜೊತೆ ಆಟ ಆಡ್ತೀನಿ,
ಆಟ ಆಡ್ತೀನಿ, ಬಾಕತ್ತೀನಿ.
ಮಲ್ಕೋತೀನಿ.
ಬಾಯ್.
Bye, good night, see you tomorrow, see you tomorrow.
ಊಟ ಮಾಡ, ಊಟ ಮಾಡ.
ಹಾಗೆ ಮೀಶೋದಿಂದ ಒಂದು ಪಾರ್ಸಲ್ ಬಂದಿತ್ತು, ತುಂಬಾ ಚೆನ್ನಾಗಿದೆ ಇದು. Top and skirt midi type, ತುಂಬ ಚೆನ್ನಾಗಿತ್ತು, ತರಿಸ್ಕೊಂಡಿದ್ದೆ. ಅದನ್ನು ರಿವ್ಯೂ ಕೂಡ ನಾನು ಅಂದ್ಕೊಂಡಿದ್ದೀನಿ. ಇದು ಬ್ಲ್ಯಾಕ್ ಕಲರ್ ಟಾಪು, ಜೀನ್ಸ್ ಮೇಲೂ ಹಾಕೋಬೋದು, ಹಾಗೆ ಮಿಡಿ ಮೇಲೂ ಹಾಕೋಬೋದು. ಇದ್ರದ್ದು ಲಿಂಕ್ ಬೇಕಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ ನಾನು ಲಿಂಕ್ ಕಳಿಸ್ತೀನಿ. ಇದು ಸ್ಕರ್ಟು, ಇದಕ್ಕೆ ಬ್ಲ್ಯಾಕ್ ಕಲರ್ ಟಾಪ್ ತರಿಸಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡೋಣ ಯಾವುದಾದ್ರೂ ಫಂಕ್ಷನು ಇಲ್ಲ ನಂದು ನೆಕ್ಸ್ಟ್ ಮಂತ್ ಬರ್ಡೇ ಬರ್ಡೇಗೆ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ಲಿಂಕ್ ಬೇಕಾದರೆ ಲಿಂಕ್ ಅಂತ ಮೆಸೇಜ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು.
ಈ ಸ್ಕರ್ಟು, ಟಾಪು ಮತ್ತು ಜೀನ್ಸ್ ಪ್ಯಾಂಟು ಮೀಶೋದಲ್ಲಿ ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ. ನನಗಂತೂ ಇದನ್ನು ಹಾಕೊಂಡ್ಬಿಟ್ಟು ಸ್ಕೂಲ್ ಹುಡುಗಿ ಥರ ಫೀಲ್ ಆಗ್ತಾಯಿದೆ. ತುಂಬಾ ಕಂಫರ್ಟೇಬಲ್ ಆಗಿದೆ. ಯಾರಿಗಾದರೂ ಇದು ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ತುಂಬ ಚೆನ್ನಾಗಿದೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಟಾಪ್ ಅಂತೂ ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ಕಲರು ಸ್ಮೂತಾಗಿದೆ. ಆ್ಯಂಡ್ ಟೂ ತ್ರೀ ಕಲರಲ್ಲಿ ಅವೈಲೇಬಲ್ ಇದೆ, ಯಾವ್ದು ಬೇಕಾದರೂ ತೊಗೋಬೋದು. ಜೀನ್ಸ್ಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಇದು ಸಂಡೇ ಮಾರ್ನಿಂಗ್ ಬ್ಲಾಗ್ ಕೂಡ ಕಂಟಿನ್ಯೂಷನ್ ಆಗಿರುತ್ತೆ. ಎಲ್ಲರೂ ಹೊರಗಡೆ ಲಂಚು ಮತ್ತು ಡಿನ್ನರ್ಗೆ ಹೋದರೆ ನಾವು ಆಲ್ಮೋಸ್ಟ್ ಟಿಫನ್ಗೆ ಹೋಗ್ತೀವಿ. ಸಂಡೇ ಆಲ್ಮೋಸ್ಟ್ ಲೇಟಾಗಿ ಎದ್ಬಿಟ್ಟು ಡೈರೆಕ್ಟ್ ಟಿಫನ್ ತಿನ್ನೋಕ್ಕಂತಲೇ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಸೊ ಇಡ್ಲಿ ಚೆನ್ನಾಗಿರುತ್ತೆ ಡಿ ಗ್ರೂಪಲ್ಲಿ ಇಡ್ಲಿ ತಿಂದ್ಬಿಟ್ಟು. ಹಾಗೆ ಇಲ್ಲೊಂದು ಟಾಯ್ಸ್ ಅಂಗಡಿ ನೋಡ್ದೆ ನಮ್ಮ ದಿಶು, ಪಟಾಕಿ ಬೇಕು ಸುರ್ಸುರು ಬತ್ತಿ ಬೇಕು ಅಂತ ಹಠ ಮಾಡ್ದೆ. ಅಲ್ಲೇ ಟಿಫನ್ ಸೆಂಟ್ರ್ ಪಕ್ಕದಲ್ಲೇ ಇತ್ತು. ಸೊ ಅಲ್ಲಿ ಹೋಗಿ ಒಂದೆರಡು ಟಾಯ್ಸ್ ತೊಗೊಂಡು ಬಂದೆ. ಹಾಗೆ ಇವಾಗ ಸ್ವಲ್ಪ ಕಟಿಂಗ್ ಶಾಪಿಗೆ ಹೋಗ್ಬೇಕು. ಮಗಂದು ಸೋಮವಾರ ಕಟಿಂಗು ಫೋಟೋಶೂಟ್ ಇದೆ, ಹಾಗಾಗಿ ಕಟಿಂಗ್ ಮಾಡಿಸ್ಬೇಕು. ನಾವು ಆಲ್ಮೋಸ್ಟ್ ಬರೋದು ಸೌತ್ ಸಲೂನ್ ಯುನಿಸೆಕ್ಸ್ ಡಿ ಗ್ರೂಪಲ್ಲಿರೋದು, ಅಲ್ಲೇ ಬರ್ತೀವಿ. ಚೆನ್ನಾಗಿ ಕಟಿಂಗ್ ಮಾಡ್ತಾರೆ. ಇಬ್ಬರದು ಮಕ್ಕಳದ್ದು ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಏನೇನು ಬೇಕು ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಹೋಗ್ಬೇಕು. ದೀಪಾವಳಿ ಮುಗಿದ್ರು ನನ್ನ ಮಗಂದು ಪಟಾಕಿ ಸುರ್ಸುರು ಬತ್ತಿ ಕ್ರೇಜ್ ಮುಗಿತಾ ಇಲ್ಲ. ಸೊ ಹೊರಗಡೆ ಹೋದರೆ ಸಾಕು ಒಂದು ಪ್ಯಾಕ್ ತರ್ತಾನೆ. ಇವತ್ತು ಒಂದು ಪ್ಯಾಕ್ ತಂದಿದ್ದ, ಹಾಗಾಗಿ ಒಂದೆರಡೇ ಕೊಟ್ಟಿದ್ದೀನಿ, ಡೈಲಿ ಎರಡೆರಡು ಮಾಡು ಅಂತ. ಅದು ಚಿಕ್ಕ ಪ್ಯಾಕು ಇರಲಿಲ್ಲ, ದೊಡ್ಡದೇ ಇತ್ತು, ಅದನ್ನೇ ತಂದಿದ್ದೀನಿ. ಸುರ್ಸುರು ಬತ್ತಿ ಅಂಟಿಸ್ತಾ ಇದ್ದಾನೆ. ಅವನಿಗೇನೋ ಒಂಥರ ಇಷ್ಟ, ಅದು ಭಯ ಇಲ್ಲ. ನಮ್ಮ ಚಿಕ್ಕ ಮಗನಿಗೆ ಭಯ, ಹಾಗಾಗಿ ಅವನಿಗೆ ಬೇರೆ ಟಾಯ್ಸ್ ಕೊಡಿಸ್ದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಬ್ಲಾಗ್ ಶೂಟ್ ಮಾಡಿರಲಿಲ್ಲ ಈ ವೀಕಲ್ಲಿ. ಸೊ ನಾಳೆಯಿಂದ ಕರೆಕ್ಟಾಗಿ ಬ್ಲಾಗ್ ಮಾಡ್ತೀನಿ. Thank you.